Friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ಈ ಎಪಿಸೋಡ್ನ ಸ್ಟಾರ್ಟಿಂಗಲ್ಲಿ ತುಳಸಿಗೆ ಮಾವ ಸೇರ್ ಸೇರ್ ಸರಿ ಹೋಗಬೇಕು, ಸರಿ ಹೋಗೋದು ಸರಿ ಹೋಗಿ ನನ್ನಪ್ಪ ಬಂದು ನಿಮ್ಮ ಝಾನ್ಸಿಗೆ ಒಂದು ಬಾಳ್ ಕೊಡು ಅಂತ ಹೇಳಿ ಬೇಡ್ಕೋತಾರೆ. ಆವಾಗ ಏನಾಯಿತು? ಎಸ್ ಮಾವ, ನೀವು ಹೇಳ್ದಾಗೆ ಸರಿನೇ, ಎಲ್ಲ ಸರಿ ಹೋಗಿದೆ, ನೀನು ಅಂದ್ಕೊಂಡಂಗೆ ಸರಿ ಹೋಗ್ತಿಲ್ಲ ತಾತ, ಅಂದ್ಕೊಂಡಂಗೆ ಎಲ್ಲ ಸರಿ ಹೋಗ್ತಿದೆ ಅಂತ ಹೇಳಿ ಇಲ್ಲಿ ಪ್ರಣವ್ ತುಳಸಿನ ಬೈತಾರೆ. ಆಗ ಏನು ಮಿಸ್ ಹೊಡಿತಾ ಇದೆ, ನನ್ನ ಕ್ಯಾಲ್ಕುಲೇಷನ್ ಎಲ್ಲಿ ತಪ್ಪಾಯಿತು ಅಂತ ಹೇಳಿ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ತುಳಸಿ ಅವರು, ಮಾವ ಇಲ್ಲಿ ಯಾವುದೂ ಮಿಸ್ ಹೊಡಿತಿಲ್ಲ, ಇವಾಗಲಾದರೂ ನಮ್ಮ ಕ್ಯಾಲ್ಕುಲೇಷನ್ ತಪ್ಪಾಯಿತು ಅಂತ ಅರ್ಥ ಮಾಡ್ಕೋ ಅಂತ ಹೇಳಿ ಇಲ್ಲಿ ಪ್ರಣವ್ ಅವರು ಹೇಳ್ತಾ ಇರ್ತಾರೆ. ಇವತ್ತು ನೋಡ್ತಿದ್ರೆ ತಾತ ಮಾಡಿ ಉರಿಸ್ತಿದ್ದಾರಲ್ಲ ಅಂದರೆ ಅವಳು ಎಷ್ಟು ಮೆರ್ಸ್ ಮೆರೆಸಿದ್ದಾರೆ ಅಂತ ನೀನು ತಿಳ್ಕೊ ಅಂತ ಹೇಳಿ ತುಳಸಿಯವರು ಪ್ರಣವ್ ಹತ್ರ ಹೇಳ್ತಿದ್ರೆ, ಆ ಕಡೆ ನಾಗಾರ್ಜುನ್ ಮಾತ್ರ ಎಲ್ಲಿ ತುಳಸಿ ನೋಡಿಕೊಂಡು ನಗ್ತಿರ್ತಾರೆ. ನ ನನಗೂ ಅರ್ಥ ಆಗ್ತಿಲ್ಲ ಪ್ರಣವ್, ಇದೆಲ್ಲ ಹೇಗೆ ಸಾಧ್ಯ ಅಂತ ಇಲ್ಲಿ ಕೇಳಿದಾಗ ಹೀಗೆ ಆಗುತ್ತೆ ಅಂತ ಹೇಳಿ ನಾನು ಹೇಳಿದೆ ಅಲ್ವಾ ತುಳಸಿ, ಲೆಕ್ಕ ಹಾಕಿದರೆ ಆ ದೇವರು ಇನ್ನೊಂದು ಲೆಕ್ಕಾಚಾರ ಮಾಡಿಬಿಟ್ಟಿರ್ತಾನೆ, ಯಾಕಂದರೆ ಮನುಷ್ಯ ಮಾಡೋ ಲೆಕ್ಕ ತಪ್ಪಾದರೂ ದೇವ್ರು ಮಾಡೋ ಲೆಕ್ಕ ತ ಮಾತ್ರ ತಪ್ಪಾಗಲ್ಲ ಅಂತ ಹೇಳಿ ನಾಗಾರ್ಜುನ್ ಹೇಳ್ತಿದ್ರೆ, ಇಲ್ಲಿ ತುಳಸಿಗಂತೂ ನಾಗಾರ್ಜುನ್ ಮಾತು ಕೇಳಿ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ ಹಾಗೂ ಬೇಜಾರಾಗ್ತಿರುತ್ತೆ. ಆಗ ಅಂತ ಇಲ್ಲಿ ತುಳಸಿಯವ್ರು ಬೈತಾ ಇರ್ಬೇಕಾದ್ರೆ ಮಾಮ್ ಕೋಪ ಮಾಡಿಕೊಂಡು ಡ್ಯಾಡ್ ಬಾಯಿ ಮುಚ್ಚಿಸಬಹುದು, ಆದರೆ ಸತ್ಯನ ಬದಲಾಯಿಸೋಕ್ಕಾಗಲ್ಲ ಅಂತ ಇಲ್ಲಿ ಪ್ರಣವ್ ಅವರು ಹೇಳ್ತಾರೆ. ನನಗೆ ಇಲ್ಲಿ ಏನೋ ನಡೀತಿದೆ ಅಂತ ನನಗೆ ಡೌಟ್ ಶುರು ಆಗ್ತಿದೆ, tension off. First of all ನಿನ್ನ ಡ್ಯಾಡ್ ಏನು ಹೇಳ್ತಿದ್ದಾರೆ ಅಂತ ಇಲ್ಲಿ ಪ್ರಣವ್ ಅವರು ತುಳಸಿಗೆ ಹೇಳ್ತಾರೆ. ನೋಡು ಪ್ರಣವ್, ನಿಮ್ಮ ಅಮ್ಮ ಮಾತ್ರ ನಂಬಲ್ಲೆ ನಂಬ್ತಾನೆ ಇಲ್ಲ ಅಂತ ಹೇಳ್ತಿದ್ರೆ ಸತ್ಯ ಅಂತ ಹೇಳಿದ್ರೆ ನಾಗಾರ್ಜುನ್ ಹೇಳ್ತಾರೆ, ಸುಮ್ಮನೆ ನನ್ನ ಮಗ ತಲೆ ಕೆಡಿಸ್ಬೇಡ ಅಂತ ಹೇಳಿ ಪ್ರಣವ್ ಅವರು ನನಗೆ ಒಂದಿನ ಟೈಮ್ ಕೊಡು ಅಂತ ನಾನು ಹೇ ಏನಾಗ್ತಿದೆ ಅಪ್ಡೇಟ್ ನಿನಗೆ ಕೇಳ್ತೀನಿ ಅಂತ ಹೇಳಿ ಪ್ರಣವ್ ಅವರು ಹೇಳ್ತಾರೆ. ಆ ಕಡೆ ರಾಘು ಮನೆಯವರೆಲ್ಲರೂ ರಾಘುಗೆ ಬೈತಿರ್ತಾರೆ. ಇಲ್ಲಿ ರಾಘು ದೊಡ್ಡಪ್ಪ ಅಂತ ಮದುವೆ ಮಂಟಪಕ್ಕೆ ಬಂದು ಈ ಮನೆ ಮಗನ ಮದುವೆ ನಿಲ್ಲಿಸಿ ಮದುವೆ ಮನೆಯಲ್ಲಿ ನಮ್ಮ ಮಾನ ಮರ್ಯಾದೆ ಕಳ್ದಿ ಕಳ್ದವಳನ್ನ ನಾವು ಮನೆಗೆ ಸೇರಿಸ್ಕೊಂಡಿರೋದು ಯಾಕೆ ಅಂತ ಗೊತ್ತು ತಾನೇ, ಅವಳು ಮನೆಗೆ ಬರ್ತಿರೋದು ಓಡಿಸ್ಬಿ ಓಡಿಸ್ಬಿಡ್ತಾರೆ ಅಂತ ಹೇಳಿ ನಿಮಗೆ ಬಂದ್ಬಿಟ್ಟಿದೆ, ಆದರೆ ಏನಾಗ್ತಿದೆ ಅಂತ ಹೇಳಿ ರಘು ದೊಡ್ಡಪ್ಪ ಚಿಕ್ಕಪ್ಪನಿಗೆ ಬೈತಿರ್ತಾರೆ. ಅವಳು ಈ ಮನೆಗೆ ಬಂದು ಮೂರು ದಿನ ಆಯಿತು, ಅವಳು ಹೇಗೋ ಹೋಗೋ ಸೂಚನೆ ಕಾಣ್ತಿಲ್ವಲ್ಲ ಅಂತ ಇಲ್ಲಿ ರಾಘು ಅವ್ರ ದೊಡ್ಡಪ್ಪ ಬೈದರೆ ಬದಲಾಗಿ ಬದಲಾಗಿ ಬದಲಾಗಿಲ್ವಲ್ಲ ಇದ್ದಾಳೆ, ನೀವು ಹೇಳಿದ್ದು ಹಾಗೆ ಇದ್ದಾಳೆ. ರಾಘು ದೊಡ್ಡಪ್ಪ ಬೈತಿದ್ರೆ don't worry ದೊಡ್ಡಪ್ಪ, don't worry ದೊಡ್ಡಪ್ಪ, ಇನ್ಮೇಲೆ ಒಂದು ಲೆಕ್ಕ ಇನ್ನು ಮುಂದೆ ಒಂದು ಲೆಕ್ಕ ಅಂತ ಹೇಳಿಬಿಟ್ಟು ಹೋಗ್ತಾರೆ. ನಾನು ಮಾಡ್ತೀನಿ ಅಂತ ಇಲ್ಲಿ ಪಲ್ಲವಿಯವ್ರು ಹೇಳ್ತಾರೆ. ನಾನು ಮಾಡ್ತೀನಿ, ಏನು ಮಾಡ್ತೀನಿ ನೋಡ್ತಾ ಇರಿ ಅಂತ ಪ್ರಯತ್ನ, ಆದರೆ ಅವಳು ಯಾವುದಕ್ಕೂ ಬಗ್ತಾನೆ ಇಲ್ವಲ್ಲ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ಪಲ್ಲವಿಗೆ ಹೇಳ್ತಾರೆ. ಆಗ ಬಗ್ಗೋ ಥರ ನಾನು ಮಾಡ್ತೀನಿ ದೊಡ್ಡಪ್ಪ ಅಂತ ಹೇಳಿ ಇಲ್ಲಿ ಪಲ್ಲವಿಯವರು ರಾಘು ದೊಡ್ಡಪ್ಪಂಗೆ ಹೇಳ್ತಾ ಇರ್ತಾರೆ. ಸಂಗೀತ.
ಹೋಗೋಳನ್ನು ಕರೆದು ಸಂಗೀತಗೆ ಪಲ್ಲವಿ ಅವ್ರು ಹೇಳ್ತಾರೆ, ಯಾರನ್ನ ಅತ್ತಿಗೆನಾ ಅಂತ ಇಲ್ಲಿ ಸಂಗೀತ ಅವ್ರು ಹೇಳ್ತಿದ್ರೆ ಈಗ ಪಲ್ಲವಿಗಂತೂ ತುಂಬ ಕೋಪ ಬಂದ್ಬಿಡುತ್ತೆ. ಈಗ ಆಗ ಅಜ್ಜಿ ಯಾರೇ ಅತ್ತಿಗೆ ಅಂತ ಹೇಳಿ ಬೈತಾ ಇರ್ತಾರೆ. ಕರಿಬೇಡ ಝಾನ್ಸಿ, ಅವಳ ಹೆಸರು ಝಾನ್ಸಿ, ಅವಳನ್ನು ಬರೋಕ್ಕೆ ಹೇಳು ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಅಜ್ಜಿ ಸಂಗೀತಗೆ ಹೇಳ್ತಾ ಇರ್ತಾರೆ. ಅಜ್ಜಿ ಅಂತ ಹೇಳಿ ಸಂಗೀತ ಝಾನ್ಸಿ ಕರೆಯೋಕೆ ಹೋಗ್ತಾರೆ. ಇಲ್ಲಿ ಸಂಗೀತ ಅಂತೂ ಭಯದಲ್ಲಿ ಝಾನ್ಸಿ ಝಾನ್ಸಿ ಅಂತ ಕೂಗ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಝಾನ್ಸಿ ಹತ್ರ ಬಂದಾಗ ಅತ್ತಿಗೆ ಅಂತ ಕರೀತಾರೆ. ಈಗ ಈಗ ತಾನೇ ಝಾನ್ಸಿ ಅನ್ ಅಂದಂಗಿತ್ತು, ಈಗ ಅತ್ತಿಗೆ ಅಂತ ಹೇಳ್ತಿದ್ದೀರಾ, ಮುಂದೆ ನಿಮ್ಮ ನಿಮ್ಮನ್ನು ಅತ್ತಿಗೆ ಅನ್ಬಾರ್ದಂತೆ ಝಾನ್ಸಿ ಅಂತಲೇ ಕರಿಬೇಕಂತೆ ಅಂತ ಅದಕ್ಕೆ ಪ್ಲೀಸ್ don't mind ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾರೆ. ಪರವಾಗಿಲ್ಲ ಬಿಡು ಸಂಗೀತ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳಿದಾಗ ಏನು ಅತ್ತಿಗೆ ಅವರೆಲ್ಲ ಕರಿತಾ ಇದ್ರು ಅಂತ ಹೇಳ್ ಹೇಳಿದ್ರು, ಹೋಗೋಣ ಬ ಅಂತ ಹೇಳಿ ಸಂಗೀತ ಅವರು ಝಾನ್ಸಿ ಅವ್ರಿಗೆ ಹೇಳ್ತಾರೆ. ಇಲ್ಲಿ ಹೋಗ್ತಾರೆ. ಹೇಳಿ ನೀವೆಲ್ಲ ಸುಮ್ಮನಿದ್ದೀರಾ, ಮಾತಾಡ್ ಮಾತಾಡಿ ಇಲ್ಲಿ ಝಾನ್ಸಿ ಅವ್ರ ಮನೆಯವರೆಲ್ಲರೂ ಕೂಡ ಯಾಕೆ ಮೀಟಿಂಗ್ ಸೇರಿಸಿದ್ದೀರಾ ಅಂತ ಹೇಳಿ ನನಗೆ ಗೊತ್ತಾಯಿತು ಅಂತ ಹೇಳಿ ಝಾನ್ಸಿ ಅವ್ರು ಹೇಳಿದಾಗ ಏನೇ ಗೊತ್ತಾಯಿತು ನಿನಗೆ ಅಂತ ಹೇಳಿ ಅಜ್ಜಿಯವ್ರು ಹೇಳ್ತಾರೆ. ಆಗ ಅದು ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ನಗ್ತಿರ್ತಾರೆ. ಮೊದಲು ಈ ಥರ ನುಲಿಯ ನುಲಿಯಲ್ಲೆಲ್ಲ ಗಂಭೀರವಾಗಿ ಮಾತಾಡು ಅಂತ ಹೇಳಿ ಬೈತಾರೆ. ಅದೇನೋ ತಿಳ್ಕೊಂಡಿರೋದು ನೀನು ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ಕೇಳ್ತಾರೆ. ಅದು ನನಗಂತೂ ನನಗೂ ದಿನ ಆದರೂ ಇನ್ನೂ ಪ ಫಸ್ಟ್ ಫಸ್ಟ್ ನೈಟ್ ಆಗಿಲ್ವಲ್ಲ, ಅದಕ್ಕೆ ಯಾವಾಗ ಶಾಸ್ತ್ರ ಮಾಡಿಸೋಣ ಅಂತ ತಾನೇ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ಎಲ್ಲರ ಮುಂದೆ ಹೇಳ್ಬಿಡ್ತಾರೆ. ಆಗ ಮನೆಯವರೆಲ್ರಿಗೂ ಕೂಡ ಮಾತು ಕೇಳಿ ತುಂಬ ಮುಜುಗರ ಆಗ್ಬಿಡುತ್ತೆ. ಆಗ ಪಲ್ಲವಿ ಮಾತ್ರ ಕೋಪದಲ್ಲಿ ಝಾನ್ಸಿನೇ ನೋಡ್ತಿರ್ತಾರೆ. ಇದು ನಿನ್ನ ಪ್ರ ಭ್ರಮೆಯೇ, ಮೊದಲು ನಮ್ಮ ಮನೆ ಸೊಸೆ ಆಗು, ಆಮೇಲೆ ಅದೆಲ್ಲ ಆಗುತ್ತೆ ಅಂತ ಹೇಳಿ ಪಲ್ಲವಿಯವರು ಝಾನ್ಸಿಗೆ ಹೇಳ್ತಾರೆ. ಅಲ್ಲ ಪಲ್ಲವಿ, ನಿಮ್ಮ ಅಣ್ಣನ ಹತ್ರ ನಾವು ಹೋಗಿ ತಾಳಿ ಕಟ್ಟಿಸ್ಕೊಡು, ಇಷ್ಟು ಸಾಕಲ್ವಾ, ನಾನು ರಾಗನ ಹೇಳೋ ಹೇಳೋಕ್ಕೆ ಆಗಲ್ವಾ, ಹೆಂಡತಿ ತಗ್ ಆಗೋದಕ್ಕೆ ಆಗಲ್ಲ, ಆದರೆ ಈ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಯೋಗ್ಯತೆ ಅರ್ಹತೆ ಎರಡೂ ಬೇಕು ಅಂತ ಹೇಳಿ ಅಜ್ಜಿ ಬೈತಾರೆ. ಇವಾಗೇನು ಈ ಮನೆ ಸೊಸೆ ಅನ್ ಅನ್ನಿಸ್ಕೊಂಡಿಲ್ವಾ, ಆಡ ಆಡಾಡಬೇಕು ಹೇಳಿ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಾರೆ. ಮೊದಲು ಗಂಭೀರವಾಗಿ ಇರೋದನ್ನು ಕಲಿ ಮೊದಲು ನೀನು ಅಂತ ಹೇಳಿ ಇಲ್ಲಿ ರಾಘು ಅವ್ರ ದೊಡ್ಡಪ್ಪ ಬೈತಿದ್ರೆ ಇಲ್ಲಿ ಝಾನ್ಸಿ ಅವರು ತುಂಬ ಗಂಭೀರವಾಗಿ ಸ್ಟ್ರಿಕ್ಟಾಗಿ ನಿಂತ್ಕೊಂಡು ಇಷ್ಟು ಗಂಭೀರವಾಗಿ ಸಾಕಾಗಲ್ಲ ಸಾಕಂತ ಹೇಳಿ ಝಾನ್ಸಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಸುಮ್ಮನೆ ನಿಂತಿದ್ರೆ ತಕ್ಷಣ ಗಂಭೀರ ಆಗೋದು ಬರೋದಿಲ್ಲ, ಬರಲ್ಲ, ಮೊದಲು ಆ ಮನೆ ಸೊಸೆ ಆಗು ಪಲ್ಲವಿ ಹೇಳ್ತಾ ಇರ್ತಾರೆ. ಇಲ್ಲಿ ಝಾನ್ಸಿ ಅಣ್ಣ ಅಂತ ಹೇಳಿ ಹೇಳಿದಾಗ ಇಲ್ಲಿ ರಾಘು ಅವರು ಒಂದು ಚಿಟ್ಕಿ ಚೀಟಿನ ಇಲ್ಲಿ ಪಲ್ಲವಿ ಅವರು ನೀನು ಇದನ್ನು ಕೊಡು, ಇಲ್ಲಿ ಇರೋದನ್ನು ಮಿಸ್ ಮಾಡದೆ ಫಾಲೋ ಮಾಡಬೇಕು ಅಂತ ಹೇಳಿ ಪಲ್ಲವಿಯವರು ಝಾನ್ಸಿಗೆ ಹೇಳ್ತಾರೆ. ಅಷ್ಟೇನಾ, ಏನಿದೆ ಅದರಲ್ಲಿ ಅಂತ ಹೇಳಿ ಪಲ್ಲವಿನ ಝಾನ್ಸಿ ಕೇಳಿದಾಗ ಇಲ್ಲಿ ಇಲ್ಲಿ ಪಲ್ಲವಿ ಅವರು ಒಂದು ಚೀಟಿ ಇಟ್ಕೊಂಡಿರ್ತಾರೆ. ಅದು ಹೇಗಿರುತ್ತೆ ಅಂತಂದರೆ ಫುಲ್ ರೋಲ್ ಇರುತ್ತೆ, ಪೇಪರ್ ರೋಲ್ ಕೆಳಗಡೆ ಎಸ್ತಿದ ತಕ್ಷಣ ತುಂಬ ಉದ್ದ ಉದ್ದನೆ ಹೊಟ್ಟೋಗುತ್ತೆ. ಲೀಸ್ಟ್ ಉದ್ದ ಉದ್ದಕ್ಕೂ ಹೋಗ್ತಾ ಇರುತ್ತೆ. ಝಾನ್ಸಿ ಮಾತ್ರ ತುಂಬ ಶಾಕಲ್ಲಿ ನೋಡ್ತಿರ್ತಾಳೆ. ಲೀಸ್ಟಲ್ಲಿ ಏನಿದೆ, ಆ ಥರ ಏನಿದೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಹೌದು, ಯಾವ ರೀತಿ ಇರಬೇಕು, ಏನೇನು ಮಾಡಬೇಕು ಅಂತ ಇಲ್ಲಿ ಝಾನ್ಸಿಗೆ ಹೇಳ್ತಾರೆ. ನಿನಗೂ ಈ ಓದೋಕ್ಕೆ ಬರ್ತಿಲ್ವಾ ಓಹೋ ಅಂತ ಹೇಳಿ ಇಲ್ಲಿ ಪಲ್ಲವಿ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಝಾನ್ಸಿ ಅವರು ಕೆಳಗಡೆ ಬಿದ್ದಿರೋ ದೊಡ್ಡ ಲೀಸ್ಟನ್ನು ಓದೋಕ್ಕೆ ಶುರು ಮಾಡ್ತಾರೆ. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಸೂರ್ಯ ಎದ್ದೇಳಕ್ಕಿಂತ ಎದ್ದೇಳಬೇಕು, ಐದು ಗಂಟೆ ಎದ್ದೇಳಬೇಕು, ಈಗಲೇ ಗಂಟೆ ಶಿಫ್ಟ್ ಆಗೋಯ್ತು ಅಂತ ಹೇಳಿ ಇಲ್ಲಿ ಝಾನ್ಸಿಗೆ ಹೇಳ್ತಾರೆ. ಹೌದು, ಇನ್ಮೇಲಿಂದ ಇದೇ ಟೈಮ್ ಫಿಕ್ಸ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮೊದಲನೇ ಕೆಲಸ ಮನೆಗೆ ನೀರು ತುಂಬಿಸ್ಬೇಕು ಅಂದರೆ ನಲ್ಲಿ ಆನ್ ಮಾಡಿ ಎಲ್ಲಾದರೂ ತುಂಬಿಸ್ಬೇಕು ಅಷ್ಟೇ ತಾನೇ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳ್ತಾರೆ. ಆನ್ ಮಾಡಿ ತುಂಬ ಮಾಡಬೇಕು, ನಮ್ಮ ಮನೇಲೆಲ್ಲ ಪಕ್ಕದ ಬೀದಿಲಿ ಇರೋದು ನೀರು ತಂದು ತುಂಬೆ ತುಂಬಿಸ್ಬೇಕು ಅಂತ ಹೇಳಿ ರಾಘು ಚಿಕ್ಕಪ್ಪ ಹೇಳ್ತಿದ್ರೆ, ಒಂದು ಬಕೆಟ್ ತುಂಬಿಸಿದ್ರೆ ಸಾಕಲ್ವಾ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಾರೆ. ಅಷ್ಟೇ ಅಲ್ಲ, ಮುಂದೆ ಇದೆ ಒಂಥರ ರಾಘು ರಾಘು ದೊಡ್ಡಪ್ಪ ಹೇಳಿದಾಗ ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಬೇಕು ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಕಸ ಗುಡಿಸೋದ್ರಿಂದ ಮನೆ ಸ್ವಚ್ಛ ಆಗುತ್ತೆ, ನೀರು ತುಂಬಿಸೋದ್ರಿಂದ ನಾವೆಲ್ಲ ಸ್ವಚ್ಛ ಆಗ್ತೀವಿ, ರಂಗೋಲಿ ಏನು ಅನ್ನೋದು ಅಂತ ಅನ್ನೋದು ಅನ್ನೋದನ್ನು ಬಿಂಬಿಸುತ್ತೆ. ಹಾಗಂದ ಮೇಲೆ ಅದೆಲ್ಲ ಮಾಡಬೇಕಾಗಿರೋದು ಮನೆಯಲ್ಲಿ ಸೊಸೆಯ ಕರ್ತವ್ಯ ಅಂತ ರಾಘು ದೊಡ್ಡಪ್ಪ ಬೈತಾರೆ ಅಂತ ಝಾನ್ಸಿ ಹೇಳಿದಾಗ, ಈ ಲಿಸ್ಟಲ್ಲಿ ಇರೋದೆಲ್ಲ ರಾತ್ರಿ ಪೂರ್ಣ ಓದ್ಕೋ, ಬೆಳಗ್ಗೆ ತ ಬೆಳಗ್ಗೆ ಥರ ಓದ್ ನಡ್ಕೊಂಡು ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.